ಹಾಯ್ ಹಲೋ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ ಅಂದ್ಕೊಂಡ್ರಿ. ನಾನು ಕೂಡ ಆರಾಮಾಗಿದ್ದನು. ಇವತ್ತೇನು ವಿಶೇಷ ಅಂದ್ರೆ ಇವತ್ತು ಸೋಯಾಬಿನ್ ಪಲ್ಯ ಯಾವ ಥರ ಮಾಡಬೇಕು, ಯಾವ ಥರ ಇಲ್ಲ, ಹೊಸ ವಿಧಾನ ಒಳಗೆ ನಾನು ಸೋಯಾಬಿನ್ ಪಲ್ಯ ಮಾಡಿ ತೋರ್ಸಕ್ಕಿದನ್ ರೀ. ಈಗ ನಮ್ಮ ಕಡೆ ಹಳ್ಳಿ ಒಳಗೆ ಯಾವ ಥರ ಮಾಡ್ತೀವಿ, ಯಾವ ಥರ ಇಲ್ಲ ಅಂತೇಳಿ ನೋಡೋಣ ಫ್ರೆಂಡ್ಸ್. ಅದಕ್ಕೆ ಏನು ಹತ್ತತಿ ಏನಿಲ್ಲ ಅಂತೇಳಿ ನೋಡೋಣ ಬರ್ರಿ.
ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಕೂಡ ಮಾಡಿರಿ.
ನೋಡಿ ಫ್ರೆಂಡ್ಸ್, ನಾನು ಇವಾಗ ಒಂದು ಪಾತ್ರೆ ತೊಗೊಂಡು ಒಂದು ಪಾತ್ರೆಯಲ್ಲಿ ಒಂದು ಲೀಟ್ರಾಗಷ್ಟ ನೀರು ತೊಗೊಂಡೇನಿ ನೋಡ್ರಿ. ಇವಾಗ ಇದನ್ನ ನೀರು ಕಾಸ್ಲಾಕಿಡ್ಬೇಕು. ಕಾಶಿ ಆಮೇಲೆ ನೀರಂತೂ ಇವಾಗ ಹೆಸರು ಬರ್ತಾ ಕಾಶಿನ್ರನ ನೀರು ಕಾದಾವು.
ನೋಡಿ ಫ್ರೆಂಡ್ಸ್, ಏನು ಮಾಡ್ಬೇಕು?
ಇವಾಗ ನೋಡ್ರಿ ಸೋಯಾಬೀನ ನಾನು ಇದ್ರ ಒಳಗಡೆ ಹಾಕ್ತೀನಿ ನೋಡ್ರಿ ಕಾದಿದ್ ನೀರಾಗ. ನೋಡ್ರಿ ಇದೊಂದು ಐದು ನಿಮಿಷ ಅಷ್ಟೇ ಬಿಡ್ಬೇಕು ನಾವು, ಆಮೇಲೆ ತೆಗೆದು ಬಿಡ್ಬೇಕ್ರಿ. ಇವಾಗ ನೋಡ್ರಿ ಮಸ್ತ್ ನೆನದಾವು. ಇವಾಗ ತೆಗಿಲತ್ತೀನಿ ನೋಡ್ರಿ ನಾನು. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಇವು ಸುಡ್ತಾವ್ರಿ. ಇದು ಒಂದು ಹತ್ತು ನಿಮಿಷ ಬಿಟ್ಟ ನಾವು ಇದ್ರ ಒಳಗಡೆನ ನೀರು ತೆಗಿಬೇಕು. ಒಂದು ಹತ್ತು ನಿಮಿಷ ಆರ್ಲಾಕ್ ಬಿಡೋಣ್ರಿ ಇದನ್ನ. ನೋಡಿ ಫ್ರೆಂಡ್ಸ್, ನಾನು ಹೊಸ ವಿಧಾನ ಒಳಗೆ ಸೋಯಾಬಿನ್ ಪಲ್ಯ ಯಾವ ಥರ ಮಾಡೋದು ಅಂತೇಳಿ ಇವತ್ತು ತೋರಿಸ್ಕೊಡ್ಲಕ್ಕೆ ಇಷ್ಟಪಡ್ತೀನಿ ರೀ. ಇವತ್ತು ನೋಡ್ರಿ ನಾನು ಇದು ಇರೇ ಬಿಸಿನೀರಾಗ ಒಂದು ಐದು ನಿಮಿಷ ಹಾಕಿ ಇವಾಗ ತ ಒಂದು ತಾಟಲ್ಲಿ ತೆಗ್ದೀನಿ ನೋಡ್ರಿ. ಇದನ್ನ ಐದು ನಿಮಿಷ ಆರ್ಲಾಕ್ ಇಟ್ಟೀನಿ ರೀ ಈಗ. ಮತ್ತು ಈ ವಿಧಾನ ಹೊಸ ವಿಧಾನ ಒಳಗೆ ಮಾಡೋ ಪಲ್ಯ ನೀವು ಕೂಡ ಒಮ್ಮೆ ಮಾಡಿದ್ರೆ ಮತ್ತೆ ಮತ್ತೆ ಮಾಡಿ ತಿನ್ಬೇಕು ಅನ್ಸುತ್ತೆ. ಅಷ್ಟು ರುಚಿಯಾದ ಪಲ್ಯ ಆಕತ್ರಿ ಇದು. ನೀವು ಕೂಡ ಮಾಡ್ರಿ, ಮಾಡಿ ನೋಡಿ ನನಗೆ ಯಾವ ಥರ ಆಗಿತ್ತು ಕಮೆಂಟ್ ಮಾಡಿರಿ. ಇವಾಗ ನೋಡ್ರಿ ಸ್ವಲ್ಪ ಆರ್ಯಾವ ನೋಡೋಣ, ಇನ್ನೂ ಸ್ವಲ್ಪ ಬಿಸಿ ಅದಾವ್ರಿ, ಇನ್ನೊಂದು ಸೆಕೆಂಡ್ ಬಿಡ್ತೇನೆ ರೀ ನಾನು. ಇವಾಗ ನೋಡಿ ಫ್ರೆಂಡ್ಸ್, ಆರ್ಯಾವು ಸ್ವಲ್ಪ ನಾವು ಈ ಥರ ಕೈಲೇ ನೋಡ್ರಿ ಈ ಥರ ಹಿಂಡಿ ಸ್ವಲ್ಪ ನೀರನ್ನ ತೆಗಿಬೇಕ್ರಿ. ಇವಾಗ ನೋಡ್ರಿ ಇಷ್ಟು ನೀರು ಹೊಂಟು. ಇವಾಗ ನೀರನ್ನ ಈ ಥರ ತೆಗೆದ ನೋಡಿ ಫ್ರೆಂಡ್ಸ್, ಇವಾಗ ನಾನು ಸೋಯಾಬೀನ ಒಂದು ತಾಟಲ್ಲಿ ತೆಗಿಲಾತೀನಿ ನೋಡ್ರಿ. ಈಗ ಈಗ ಒಂದು ಸ್ಪೂನ್ ಆಗಷ್ಟ ನಾನು ಖಾರದ ಪುಡಿ ತೊಗೊಂಡೇನಿ ನೋಡ್ರಿ. ಅಂದ್ರೆ ಮನೆಯಲ್ಲಿ ಯೂಸ್ ಮಾಡೋ ಖಾರ ಪುಡಿನ ತೊಗೊಂಡೇನ್ರಿ ನಾನು. ನೋಡ್ರಿ ಒಂದು ಅರ್ಧ ಸ್ಪೂನ್ ಆಗಷ್ಟ ನಾನು ಧನಿಯಾ ಪುಡಿ ತೊಗೊಂಡನು. ಒಂದು ಸ್ವಲ್ಪ ಚಿಟಿಕೆ ಆಗಷ್ಟು ಏನೈತ್ರಲ್ಲ ಅರ್ಶಿನ ಪುಡಿ ತೊಗೊಂಡೇನಿ ನೋಡ್ರಿ.
ಇವಾಗ ನೋಡ್ರಿ ನಾನು ಅಂದ್ರೆ ಕಡ್ಲಿ ಹಿಟ್ರಿ, ಕಡ್ಲಿ ಹಿಟ್ಟು ಅಂದ್ರೆ ಬಜ್ಜಿ ಹಿಟ್ರಿ ಇದು. ಇವಾಗ ನಾನು ಇದಕ್ಕೆ ಎಷ್ಟು ಹತ್ತೈತೆ ಅಷ್ಟು ಹಾಕೋತೀನಿ ರೀ. ನೋಡ್ರಿ ಎರಡು ಸ್ಪೂನ್ ಅಷ್ಟು ತೊಗೊಂಡ ನಾನು. ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಸೋಯಾಬೀನ್ ಮಸಾಲ ರೆಡಿ ಆಗೈತಿ ಈಗ. ಇವಾಗ ನಾವು ಇದನ್ನ ಏನು ಮಾಡೋಣ ಅಂತೇಳಿ ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ್, ಈಗ ನಾನು ಕಡಾಂಗಿಟ್ಟನು ಒಂದ್ ಎರಡು ಸ್ಪೂನ್ ಆಗಷ್ಟು ಅಷ್ಟೇ ಎಣ್ಣೆ ತೊಗೊಂಡೇನ್ರಿ. ಇವಾಗ ನಾನು ಇವಾಗ ಮಾಡಿಟ್ಟಿದ್ದನ ನೋಡ್ರಿ ಸೋಯಾಬ ಇವಾಗ ಹಾಕ್ಲಾತೀನಿ ನೋಡ್ರಿ. ಸೋಯಾಬೀನ ಫ್ರೈ ಮಾಡ್ಕೋಬೇಕು ಚಲೋ ತಂಗಿ ಒಂದ್ ನಾಲ್ಕೈದು ನಿಮಿಷ ಅಂದ್ರೆ ಚಲೋ ತಂಗಿ ನಾವು ಇದನ್ನ ಫ್ರೈ ಮಾಡ್ಬೇಕ್ರಿ. ಇವಾಗ ನೋಡ್ರಿ ಕೈ ಬಿಡಲ್ಲ ಈ ತರ ನಾವು ತಿರುಗಬೇಕು. ಇವಾಗ ನೋಡ್ರಿ ಎಣ್ಣೆ ಕೂಡ ಹಾಕಿದ್ದನು, ಎಣ್ಣೆನು ಎಲ್ಲ ಒಂದ್ ಸ್ವಲ್ಪ ಎಣ್ಣೆ ಇಲ್ಲ. ಇವಾಗ ನೋಡ್ರಿ ಎಣ್ಣೆ ಕೂಡ ಇಲ್ಲ. ಈ ತರ ಎಣ್ಣೆ ಒಟ್ಟುನು ಅಂದ್ರೆ ಹಿಡಿ ತನಕ ನಾವು ಕೈ ಬಿಡಲ್ದ ಈ ತರ ತಿರುಗಬೇಕು. ಇವಾಗ ನೋಡ್ರಿ ಮಸ್ತ್ ಫ್ರೈ ಆಕಾವು. ನೀವು ಜಾಸ್ತಿ ಹೊತ್ತನು ಅಂದ್ರ ಚ ಬಾಳ ತನಕ ಅಂದ್ರೆ ಎಣ್ಣೆ ಹಾಕಿರ್ತೀವಲ್ರಿ, ಎಣ್ಣೆ ಸ್ವಲ್ಪ ಒಟ್ಟುನು ಇದನ್ನ ಆಗೋ ತನಕ ಅಷ್ಟ ನಾವು ಅದನ್ನ ತಿರುಗಬೇಕತಿ. ಎಣ್ಣೆ ಹಂಗೆ ತಿರುಗಿದ್ರನು ಒಂದ್ ಸ್ವಲ್ಪ ಅಂದ್ರ ಖಾರ ಅದು ಹಾಕಿಲ್ರಿ, ಒಂದ್ ಸ್ವಲ್ಪ ಇದನ್ನ ಆಕತಿ. ನೀವು ಜಲ್ದಿನೇ ತೆಗಿಬೇಕ್ರಿ. ಇವಾಗ ನಾನು ತೆಗ್ದೀನಿ ನೋಡ್ರಿ. ಇವಾಗ ನೋಡ್ರಿ ಎಷ್ಟು ಫ್ರೈ ಆಗೋ ತನಕ ಅಷ್ಟೇ ತುರಿಬೇಕು. ಇಲ್ಲಾಂದ್ರ ನಾವು ಖಾರ ಅದು ಹಾಕಿರ್ತೀವಿ, ಸ್ವಲ್ಪ ಕಾಟ್ ಇರ್ತೈತಿ. ಸ್ವಲ್ಪ ಜಲ್ದಿ ಎಣ್ಣೆ ಎಣ್ಣೆ ಒಟ್ಟುನು ಉಣ್ಕೋತಂದ್ರ ತೆಗ್ದ ಬಿಡ್ಬೇಕ್ರಿ ನಾವು. ಇವಾಗ ನೋಡೋಣ ಬರ್ರಿ ಮಸಾಲಿ ಅದು ಈಗ ಏನೇನ್ ಹತ್ತತಿ ಮಸಾಲಿಗೆ ನೋಡೋಣ್ರಿ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ನಾನು ಸೋಯಾಬೀನ್ ಪಲ್ಯ ಮಾಡ್ಲಕ್ಕ ಎಷ್ಟು ಹತ್ತತ್ ನೋಡ್ರಿ ಎಣ್ಣಿನ. ಇವಾಗ ನೋಡ್ರಿ ಎರಡು ಸ್ಪೂನ್ ಆಗಷ್ಟ ಎಣ್ಣೆ ತಗೊಂಡಿನಿ ನೋಡ್ರಿ ನಾನು. ಇವಾಗ ನೋಡ್ರಿ ಒಂದ್ ಸ್ವಲ್ಪ ಸಾಸ್ಮಿ ಹಾಕಿನು ನೋಡ್ರಿ. ಒಂದ್ ಸ್ವಲ್ಪ ಅಂದ್ರ ಅರ್ಧ ಸ್ಪೂನ್ ಆಗಷ್ಟ ಅಷ್ಟ ನಾನು ಜೀರಿಗೆ ಹಾಕಿ ನೋಡ್ರಿ. ನೋಡ್ರಿ ಒಂದ್ ಸ್ವಲ್ಪ ಕರಿಬೇವು ತಪ್ಪಲ ತಗೊಂಡು ನೋಡ್ರಿ ನಾನು ಬಿಲ್ಪತ್ರಿ ತಗೊಂಡನು. ಇದ್ರಾಗ ಈ ತರ ನಾವು ತುಕಡಿ ಮಾಡಿ ಹಾಕ್ಬೇಕು ನೋಡ್ರಿ. ಈ ತರ ಕಟ್ ಮಾಡಿ ನೋಡ್ರಿ. ಒಂದ್ ಸ್ವಲ್ಪ ಡಾಲ್ಚಿನ್ ತಗೊಂಡನು. ಇವಾಗ ಅದನ್ನು ಕೂಡ ಅದೇ ತರ ನಾನು ಮುರ್ದ್ ಹಾಕ್ಲಾರ್ದು ನೋಡ್ರಿ. ಒಂದ್ ಸ್ವಲ್ಪ ಅಂದ್ರೆ ಕುಡುಕ್ಲಿ ಮಸಾಲೆ ಇರ್ತೈತಿಲ್ಲ, ಆ ಮಸಾಲೆ ತಗೊಂಡಿ ನೋಡ್ರಿ ಹಾಕಿನು. ಇವಾಗ ನೋಡ್ರಿ ಬೆಳ್ಳುಳ್ಳಿ ತಗೊಂಡಿನು, ಬೆಳ್ಳುಳ್ಳಿ ಕೂಡ ಹಾಕಿ ನೋಡ್ರಿ. ಈಗ ಇವಾಗ ನೋಡ್ರಿ, ಇವಾಗ ಆದ್ರೂ ನಾನು ಧನಿಯಾ ಪುಡಿ ತೊಗೊಂಡಿ ನೋಡ್ರಿ, ಒಂದ್ ಅರ್ಧ ಸ್ಪೂನ್ ಆಗಟ್ ತೊಗೊಂಡಿನು. ಇವಾಗ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಕೂಡ ಇವಾಗ ತೊಗೊಂಡಿ ನೋಡ್ರಿ, ಅದನ್ನು ಕೂಡ ಒಂದ್ ಸ್ವಲ್ಪ ಚಿಟಿಕೆ ಆಗಷ್ಟು ಹಾಕಿನು. ಆಮೇಲೆ ಇವಾಗ ನೋಡ್ರಿ ಒಂದ್ ಸ್ವಲ್ಪ ಖಾರದ ಪುಡಿಯನ್ನ ತೊಗೊಂಡಿನಿ ನೋಡ್ರಿ ನಾನು, ಖಾರದ ಪುಡಿ. ಈ ತರಾನು ಎಲ್ಲಾನು ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಚಲೋ ತೆಗಿ ನಾವು ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ಕೂಡ ಚಲೋ ತೆಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇದು ನೋಡ್ರಿ ಈ ತರ ಚಲೋ ತೆಂಗಿ ಆಗ್ಬೇಕು. ಇವಾಗ ನೋಡ್ರಿ ನಾನು ಟಮಾಟಿ ಸಾಸನ್ನ ಮುಂಚೆನೆ ಮಾಡಿಟ್ಟುನು. ಇವಾಗ ನೋಡ್ರಿ ಅದು ಕೂಡ ಇವಾಗ ಹಾಕಿ ನೋಡ್ರಿ. ಇವಾಗ ಇದನ್ನ ಇದೇ ತರ ನಾವು ಚಲೋ ತಂಗಿ ಕೈ ಬಿಡಲ್ಲ ತಿರುಗಬೇಕು, ಅದು ಮಸ್ತ್ ಫ್ರೈ ಆಕತಿ. ಇವಾಗ ನೋಡ್ರಿ ಈ ತರ ಒಂದ್ ಇದನ್ನ ಒಂದ್ ನಿಮಿಷ ಆಗಷ್ಟ ನಾವು ಕುದಿಲಾಕ್ ಬಿಡ್ಬೇಕ್ರಿ. ಇವಾಗ ಈ ತರ ಮುಚ್ಚಿ ಕುದಿಲಾಕ್ ಬಿಡುನ್ರಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡ್ರಿ ಯಾವ ಕಲರ್ ಬಂದೈತಂತ ನೋಡ್ರಿ, ಎಷ್ಟ್ ಮಸ್ತ್ ಬಂತ ಬಂತಿ. ಸೋಯಾಬೀನ್ ನೋಡ್ರಿ, ಮಸಾಲೆ ಸೋಯಾಬೀನ ಮಾಡಿಟ್ಟಿನಿ ಮುಂಚೆನೆ. ಇವಾಗ ನೋಡ್ರಿ ಒಟ್ಟು ಇದ್ರೊಳಗಡೆ ಹಾಕ್ತೀನಿ ಈಗ ನೋಡ್ರಿ. ನೋಡ್ರಿ ಈ ತರಾನ ಇದು ಕೂಡ ಈ ತರ ಒಟ್ಟುಗಡೆ ಫ್ರೈ ಆಕತಿ. ಈ ತರ ನಾವು ಕೈ ಬಿಡಲ್ದ ತಿರುಬೇಕ್ರಿ. ಇವಾಗ ನೋಡ್ರಿ ನಮ್ಗೆ ಎಷ್ಟ್ ಆತತ್ಲ ಅಷ್ಟ ನೀರ್ ಹಾಕೋಬೇಕ್ರಿ ನಾವು. ನಮ್ಗೆ ಜಾಸ್ತಿ ಹತ್ತಿದಂದ್ರ ನಾವ್ ಜಾಸ್ತಿ ನೀರ್ ಹಾಕಿದ್ರು ನಡಿತೈತಿ. ಇವಾಗ ನೋಡ್ರಿ ನಮ್ಗೆ ಇಷ್ಟ ಆತೈತಿ ನೀರ, ನಾ ಇಷ್ಟೇ ಹಾಕಿನ್ರಿ. ಈಗ ಇವಾಗ ಇದನ್ನು ಒಂದ್ ಐದ್ ನಿಮಿಷ ಆಗಷ್ಟ ನಾವು ಕುದಿಲಾಕ್ ಬಿಡುನ್ರಿ. ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತಗೋತೀನಿ ನೋಡ್ರಿ. ಗ್ಯಾಸನ್ನ ಸ್ಲೋ ಇಟ್ಟ ಒಂದ್ ಐದ್ ನಿಮಿಷ ಆಗಷ್ಟ ನಾವು ಕುದಿಲಾಕ್ ಬಿಡುನ್ರಿ ಇದನ್ನ. ಇವಾಗ ನೋಡ್ರಿ ಮಸ್ತ್ ಕುದೈತ್ ನೋಡ್ರಿ ಈಗ. ವಾವ್, ಎಷ್ಟ್ ಮಸ್ತ್ ಘಮ ಘಮ ನಾರ್ಲದಂದ್ರ ಭಾಳ ಮಸ್ತ್ ನಾರ್ಲದ ನೋಡ್ರಿ. ಎಲ್ಲಾ ಮಸಾಲೆ ಹಾಕಿನಿಲ್ರಿ. ಇವಾಗ ನೋಡ್ರಿ ಕೊತ್ತಂಬರಿ ಇಟ್ಟಿನಿ, ಇವಾಗ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಇವಾಗ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ತಗೋತೀನಿ ನೋಡ್ರಿ. ನೋಡ್ರಿ ಕಸ್ತೂರಿ ಮೆಂತಿ ನೋಡ್ರಿ ಒಂದ್ ಸ್ವಲ್ಪ ಈ ತರ ತಿಕ್ಕಿ ನಾನು ಇವಾಗ ಕಸ್ತೂರಿ ಮೆಂತಿ ಹಾಕ್ಲತ್ತೀನಿ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತ್ ಆಗೈತಿ. ಇವಾಗ ನಾನು ಗ್ಯಾಸನ್ನ ಬಂದ್ ಮಾಡ್ತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಈ ಸೋಯಾಬಿನ್ ಪಲ್ಯ ನಿಮ್ಗೆ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡ್ರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ.